ಆದರೆ ನಮಗೆ ಗೊತ್ತಿಲ್ಲದೆ ಏನೇನೋ ಆಚರಣೆಗಳನ್ನು ಮಾಡೋದ್ರಿಂದ ಇನ್ನಷ್ಟು ಅನರ್ಥಗಳಾಗುತ್ತೆ. ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ಪೂರ್ಣಿಮಾ. ಇವತ್ತು ಒಂದು ಅದ್ಭುತವಾದಂತಹ ಮಾಹಿತಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ವಿಡಿಯೋನ ನೋಡೋಕ್ಕೂ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದ್ರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಸಾಕಷ್ಟು ಜನಕ್ಕೆ ರಾಯರನ್ನ ಪೂಜೆ ಮಾಡಬೇಕು, ರಾಯರಿಗೆ ಸೇವೆ ಮಾಡಬೇಕು ಅನ್ನುವಂಥ ಆಸೆ ಖಂಡಿತವಾಗ್ಲೂ ಇರುತ್ತೆ. ಜೀವನದಲ್ಲಿ ರಾಯರ ಅನುಗ್ರಹವನ್ನ ಪಡಿಬೇಕು ಅಂತ ಯಾರಿಗೆ ತಾನೇ ಇಷ್ಟ ಇರೋದಿಲ್ಲ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಭಕ್ತಿಯಿಂದ ರಾಯರ ಫೋಟೋನ ಇಟ್ಕೊಂಡಿರ್ತಾರೆ, ವಿಗ್ರಹವನ್ನ ಇಟ್ಕೊಂಡಿರ್ತಾರೆ. ಈಗಂತನೂ ಸಾಮಾನ್ಯವಾಗಿ ಪ್ರತಿಯೊಬ್ಬರು ಕೂಡ ರಾಯರ ಬೃಂದಾವನವನ್ನ ತರಿಸಿ ಮನೆಯಲ್ಲಿ ಪೂಜೆ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಇವತ್ತಿನ ವಿಡಿಯೋಲಿ ನನಗೆ ಗೊತ್ತಿರುವಷ್ಟು ಮಾಹಿತಿನ ತಿಳಿಸ್ತೀನಿ. ಯಾವುದನ್ನ ಇಟ್ಟು ಪೂಜೆ ಮಾಡಿದ್ರೆ ತುಂಬಾನೇ ಒಳ್ಳೇದು ಅನ್ನುವಂಥದ್ದನ್ನ ತುಂಬಾ ಜನಕ್ಕೆ ಗೊತ್ತಿರೋದಿಲ್ಲ. ರಾಯರ ಫೋಟೋವನ್ನ ಇಟ್ಕೋಬೇಕಾ ಅಥವಾ ವಿಗ್ರಹವನ್ನ ಇಟ್ಕೋಬೇಕಾ ಅಂತ ಇತ್ತೀಚೆಗೆ ಒಬ್ರು ಕಮೆಂಟ್ ಸೆಕ್ಷನ್ ಅಲ್ಲಿ ಕೂಡ ಕೇಳಿದ್ರು. ಹಾಗಾಗಿ ಈ ವಿಡಿಯೋನ ನಾನು ಮಾಡ್ತಾ ಇರುವಂತ ರಾಯರ ಫೋಟೋ ಮತ್ತೆ ವಿಗ್ರಹವನ್ನ ಮನೇಲಿ ಇಟ್ಕೋಬಹುದು.
ರಾಯರ ಫೋಟೋ ಮತ್ತು ವಿಗ್ರಹವನ್ನು ಪೂಜೆ ಮಾಡ್ಬೋದು, ಮನೆಯಲ್ಲಿ ಇಟ್ಕೋಬೋದು. ಆದರೆ ಹೆಣ್ಮಕ್ಳು ರಾಯರ ವಿಗ್ರಹಕ್ಕೆ ಪೂಜೆ ಮಾಡ್ಬೋದು, ಆದರೆ ಈ ಒಂದು ಅಂಶವನ್ನು ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಹೆಣ್ಮಕ್ಳು ಯಾವುದೇ ಕಾರಣಕ್ಕೂ ರಾಯರ ವಿಗ್ರಹಕ್ಕೆ ಅಭಿಷೇಕವನ್ನು ಮಾಡಬಾರ್ದು. ಹಾಗಾಗಿ ನಾನು ಕೂಡ ಅಭಿಷೇಕವನ್ನು ಮಾಡ್ತಾ ಇರಲಿಲ್ಲ. ಹಾಗಾದರೆ ರಾಯರ ಫೋಟೋ ವಿಗ್ರಹಕ್ಕೆ ಯಾವ ರೀತಿ ಪೂಜೆ ಮಾಡ್ಬೋದು ಅಂತ ನನಗೆ ಗೊತ್ತಿರೋಷ್ಟು ಮಾಹಿತಿನ ನಾನು ಮುಂದೆ ತಿಳಿಸ್ತೀನಿ.
ಈ ಒಂದು ವಿಗ್ರಹವನ್ನ ಇಟ್ಕೊಳ್ಳೋದಾಗಿರ್ಬೋದು ಅಥವಾ ಅದನ್ನ ಇಟ್ಕೊಂಡು ನೀವು ಅಭಿಷೇಕವನ್ನ ಖಂಡಿತವಾಗ್ಲೂ ಮಾಡಬಾರ್ದು. ಮನೆಯಲ್ಲಿ ನಿಮ್ಮ ಹಸ್ಬೆಂಡ್ ಇದ್ರೆ ಅವರು ರಾಯರ ವಿಗ್ರಹಕ್ಕೆ ಅಭಿಷೇಕವನ್ನ ಮಾಡ್ಬೋದು. ಇದರಿಂದ ನಿಮಗೆ ಅತ್ಯುತ್ತಮವಾದ ಫಲ ಸಿಗುತ್ತೆ. ಅವ್ರು ಮಾಡಿದ್ರೂ ಅದರಿಂದನೂ ಫಲ ನಿಮಗೆ ಖಂಡಿತವಾಗ್ಲೂ ಸಿಕ್ಕುತ್ತೆ. ಹಾಗಾಗಿ ಹೆಣ್ಮಕ್ಳು ಈ ಒಂದು ಅಭಿಷೇಕವನ್ನ ಮಾಡಕ್ ಹೋಗ್ಬಾರ್ದು. ನೀವು ಪೂಜೆ ಮಾಡಬೇಕು, ರಾಯರ ಅನುಗ್ರಹವನ್ನ ಪಡಿಬೇಕು ಅಂದ್ರೆ ರಾಯರ ಫೋಟೋ,
ರಾಯರ ವಿಗ್ರಹವನ್ನ ಇಟ್ಟು
ನೀವು ಪೂಜೆಯನ್ನ ಮಾಡ್ಬೋದು.
ರಾಯರನ್ನ ಮನೆಯಲ್ಲಿ ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದಾದರೆ ಫೋಟೋ ಅಥವಾ ವಿಗ್ರಹವನ್ನು ಇಟ್ಟು ನೀವು ಪೂಜೆ ಮಾಡಬೇಕಾಗುತ್ತೆ. ದೇವ್ರ ಮನೆ ಇರುತ್ತೆ, ಅಲ್ಲಿ ಕಟ್ಟೆ ಮೇಲೆ ನೀವು ಮಣೆಯನ್ನು ಇಟ್ಟೇ ಇರ್ತೀರ. ಅದ್ರ ಮೇಲೆ ನೀವು ರಾಯರ ವಿಗ್ರಹವನ್ನು ಇಟ್ಟು ಅಥವಾ ಫೋಟೋ ಇದ್ದರೆ ಫೋಟೋನ ಇಟ್ಟು ಪೂಜೆ ಮಾಡ್ಬೋದು. ಎರಡಕ್ಕೂ ನೀವು ಒಂದೇ ಥರ ಪೂಜೆಯನ್ನು ಮಾಡ್ಬೋದು. ಇವಾಗ ತಿಳಿಸ್ತೀನಿ.
ರಾಯರ ಫೋಟೋವನ್ನು ನೀಟಾಗಿ ಒರೆಸ್ಬಿಟ್ಟು ಅದಕ್ಕೆ ಗಂಧವನ್ನು ಹಚ್ಚಿ, ಕುಂಕುಮವನ್ನು ಹಚ್ಚಬಾರ್ದು. ಯಾಕೆಂದರೆ ಯತಿಗಳಿಗೆ ಕುಂಕುಮವನ್ನು ಹಚ್ಚಬಾರ್ದು, ಗಂಧವನ್ನು ಹಚ್ಚಬೇಕಾಗತ್ತೆ. ಹಾಗಾಗಿ ಗಂಧವನ್ನು ಹಚ್ಚಿ ನಿಮ್ಮ ಯಥಾಶಕ್ತಿ ನೀವು ಹೂವುಗಳನ್ನು ಸಮರ್ಪಣೆ ಮಾಡ್ಬೋದು. ಹೂವನ್ನು ನಿಮ್ಮ ಯಥಾಶಕ್ತಿ ನೀವು ಹಾಕ್ಬೋದು. ನಿಮಗೆ ಹೂ ತರಲು ಸಾಧ್ಯವಿಲ್ಲ ಅಂದರೆ ತುಳಸಿ ಹಾಕಿ ಪೂಜೆ ಮಾಡಿದ್ರೂ ತುಂಬಾ ಶ್ರೇಷ್ಠ. ಹಾಗಾಗಿ ಹೂ ಇಲ್ಲ ಅಂದರೂ ತುಳಸಿನಾರು ಇಟ್ಟು ನೀವು ಪೂಜೆಯನ್ನು ಮಾಡ್ಬೋದು. ನಿಮ್ಮ ಯಥಾಶಕ್ತಿ ನೀವು ಹಣ್ಣನ್ನಾರು ಇಟ್ಟು ನೈವೇದ್ಯ ಮಾಡ್ಬೋದು. ಇಲ್ಲಾಂದರೆ ಸಿಹಿ ನೈವೇದ್ಯ ಮಾಡ್ತೀನಿ ಅನ್ನೋದಾದರೂ ಅದನ್ನು ಮಾಡ್ಬೋದು. ಅದು ನಿಮ್ಮ ಕೈಲಿ ಸಾಧ್ಯವಿಲ್ಲ, ನಮ್ಮ ಕೈಲಿ ಆಗಲ್ಲ ಅನ್ನೋದಾದರೆ ಅಟ್ಲೀಸ್ಟ್ ಕಲ್ಸಕ್ಕರೆನಾರು ಇಟ್ಟು ನೀವು ನೈವೇದ್ಯ ಮಾಡ್ಬೋದು. ಕಲ್ಸಕ್ಕರೆನೂ ರಾಯರಿಗೆ ತುಂಬ ಇಷ್ಟ ಅಂತ ಹೇಳ್ತಾರೆ. ನಿಮ್ಮ ಯಥಾಶಕ್ತಿ ನೀವು ಹಣ್ಣು, ಸಿಹಿ ನೈವೇದ್ಯ ಅದು ಆಗಲಿಲ್ಲ ಅಂದರೆ ಕಲ್ಸಕ್ಕರೆನಾರು ಇಟ್ಟು ನೈವೇದ್ಯವನ್ನು ಮಾಡ್ಬೋದು. ಹಾಗೆ ತುಪ್ಪದ ದೀಪವನ್ನು ನೀವು ಗುರುವಾರ ಹಚ್ಚಿ ನೀವು ಪೂಜೆಯನ್ನು ಮಾಡ್ಬೋದು. ನಿಮಗೆ ಸಾಧ್ಯವಾಗಲಿಲ್ಲ ಪ್ರತಿನಿತ್ಯ ಹಚ್ಚಕ್ಕೆ ಅನ್ನೋದಾದರೆ ಗುರುವಾರ ರಾಯರ ವಾರ ಅಲ್ವಾ, ಅವತ್ತು ನೀವು ತುಪ್ಪದ ದೀಪವನ್ನು ಹಚ್ಚಿ ಮತ್ತು ಆರತಿ ಮಾಡೋದಾದ್ರೂ ನೀವು ತುಪ್ಪದ ದೀಪವನ್ನು ಹಚ್ಚಿ ಆರತಿ ಮಾಡಿ ತುಂಬಾ ಒಳ್ಳೆಯದಾಗುತ್ತೆ. ಇವಾಗ ಇನ್ನೊಂದು ಮಾಹಿತಿನ ತಿಳಿಸ್ತೀನಿ. ವಿಗ್ರಹ ನೀವೇನಾದರೂ ಮನೇಲಿ ಇಟ್ಕೊಂಡಿದ್ದೀರಾ ಅನ್ನೋದಾದರೆ ಅದಕ್ಕೆ ಹೆಣ್ಮಕ್ಳು ಅಭಿಷೇಕವನ್ನು ಮಾಡೋಕ್ಕೆ ಹೋಗಬೇಡಿ. ಅಭಿಷೇಕ ನೀವೇನಾದರೂ ಮಾಡಲೇಬೇಕು ಅಂತ ಇದ್ದರೆ ನಿಮ್ಮ ಹಸ್ಬೆಂಡ್ ಕೈಲಿ ನೀವು ಅಭಿಷೇಕವನ್ನು ಮಾಡಿಸಿ, ಅದರ ಫಲ ನಿಮಗೆ ಸಿಗುತ್ತೆ. ಹಾಗಾಗಿ ಹೆಣ್ಮಕ್ಳು ಅಭಿಷೇಕವನ್ನ ಮಾಡಬಾರ್ದು ಅಂತಾರೆ. ನಾನು ಅಷ್ಟೇ, ನಮ್ಮನೇಲಿ ವಿಗ್ರಹ ಇದೆ, ಅದಕ್ಕೆ ನಾನು ಅಭಿಷೇಕ ಇವತ್ತಿನವರೆಗೂ ಮಾಡಿಲ್ಲ. ನನ್ನ ಹಸ್ಬೆಂಡ್ ಅವರೇ ಅದಕ್ಕೆ ಏನು ಅಭಿಷೇಕವನ್ನ ಮಾಡಿರುವಂಥದ್ದು. ಹಾಗಾಗಿ ನಾನು ಇವತ್ತಿನವರೆಗೂ ಅಭಿಷೇಕ ಮಾಡಿಲ್ಲ. ಹೆಣ್ಮಕ್ಳು ಮಾಡಬಾರ್ದು ಅಂತ ಹೇಳ್ತಾರೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಯತಿಗಳಲ್ವಾ, ಹಾಗಾಗಿ ಮಡಿ ಇರಬೇಕು. ನೀವು ಏನಾದರೂ ಬೃಂದಾವನವನ್ನ ತರಿಸಿ ಇಟ್ಕೊಳ್ತೀನಿ ಅನ್ನೋದಾದರೂ ಅದಕ್ಕೆ ತುಂಬಾನೇ ಮಡಿ ಇರಬೇಕು. ತುಂಬ ಮಡಿಯಿಂದನೇ ನೀವು ಮನೆಯಲ್ಲಿ ಬೃಂದಾವನನ ಇಟ್ಟು ಪೂಜೆ ಮಾಡಬೇಕಾಗತ್ತೆ ಅಂತ ಹೇಳ್ತಾರೆ. ಆದಷ್ಟು ಫೋಟೋ ಅಥವಾ ವಿಗ್ರಹವನ್ನು ನೀವು ಮನೇಲಿಟ್ಟು ಪೂಜೆ ಮಾಡಿ. ನಿಮಗೆ ರಾಯರ ಅನುಗ್ರಹ ಬೇಕು ಅನ್ನೋದಾದರೆ ಮಠಕ್ಕೆ ಹೋಗಿ ನೀವು ಪ್ರದಕ್ಷಿಣೆ ಸೇವೆ ಮಾಡ್ಬೋದು. ಅಂದರೆ ನೀವು ಮನೇಲೂ ಮಾಡ್ಬೋದು. ಯಾಕೆಂದರೆ ನಿಮ್ಮ ಮನೇಲಿ ಏನಾದರೂ ಫೋಟೋ ಅಥವಾ ವಿಗ್ರಹ ಇಟ್ಟು ನೀವು ಪ್ರದಕ್ಷಿಣೆ ಹಾಕೋ ಥರ ಒಂದು ಜಾಗದಲ್ಲಿ ಇಟ್ಕೊಂಡಿದ್ದೀರಾ ಅಂದರೆ ನೀವು ಮನೆಯಲ್ಲೂ ಪ್ರದಕ್ಷಿಣೆ ಸೇವೆನ ಮಾಡ್ಬೋದು. ಮಠದಲ್ಲಿ ಮಾಡಿದ್ರೆ ತುಂಬಾ ಒಳ್ಳೆಯದು. ನಿಮಗೆ ಮಠಕ್ಕೆ ಹೋಗೋಕ್ಕಾಗಲಿಲ್ಲ ಅಂದರೆ ಪ್ರದಕ್ಷಿಣೆ ನಮಸ್ಕಾರ ನೀವು ಮನೆಯಲ್ಲೂ ಮಾಡ್ಬೋದು. ಜಾಗ ಇದೆ, ನಾವು ಇಟ್ಬಿಟ್ಟು ಪ್ರದಕ್ಷಿಣೆ ಮಾಡ್ತೀವಿ ಅನ್ನೋದಾದ್ರೂ ನೀವು ಪ್ರದಕ್ಷಿಣೆಯನ್ನು ಹಾಕ್ಬೋದು. ಪ್ರದಕ್ಷಿಣೆ ಸೇವೆಯಿಂದನೂ ನಿಮಗೆ ಸಾಕಷ್ಟು ಅನುಗ್ರಹ ಅನ್ನೋದು ಸಿಕ್ಕೇ ಸಿಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಹೆಣ್ಮಕ್ಳು ಮಾಡೋದಾದರೆ ಈ ಒಂದು ಸೇವೆನ ನೀವು ಮಠದಲ್ಲೂ ಮಾಡ್ಬೋದು, ಇಲ್ಲಾಂದರೆ ಮನೆಯಲ್ಲೂ ಮಾಡಿದ್ರೆ ಖಂಡಿತ ನಡೆಯುತ್ತೆ. ಅಂದರೆ ನಾನು ಇವತ್ತಿನವರೆಗೂ ವಿಗ್ರಹಕ್ಕೆ ಅಭಿಷೇಕ ಮಾಡಿಲ್ಲ, ನನ್ನ ಹಸ್ಬೆಂಡ್ ಅವರೇ ಮಾಡೋದು. ಹಾಗಾಗಿ ವಿಗ್ರಹಕ್ಕೆ ನೀವು ಅಭಿಷೇಕವನ್ನು ಮಾಡೋಕ್ಕೆ ಹೋಗಬೇಡಿ, ಅಂದರೆ ಹೆಣ್ಮಕ್ಳು ಮಾಡಬಾರ್ದು, ಬೃಂದಾವನನ ಮುಟ್ಲೇಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ತುಂಬ ಮಡಿ ಇರಬೇಕು.
ಮುಂಚೆನೂ ಒಂದು ವಿಡಿಯೋಲಿ ನಾನು ಹೇಳಿದ್ದೆ, ಬೃಂದಾವನ ಏನಾದ್ರು ನೀವು ತರಿಸ್ತಾ ಇದ್ದೀರಾ, ಮನೇಲಿ ಇಟ್ಕೊಳ್ತಾ ಇದ್ದೀರಾ ಅಂದರೆ ತುಂಬ ಮಡಿ ಇರಬೇಕು ಅಂತಲೂ ನಾನು ಹೇಳಿದ್ದೆ. ಹಾಗಾಗಿ ನನಗೂ ಗೊತ್ತಾಯಿತು, ಹಾಗಾಗಿ ನಾನು ತರಿಸಿಲ್ಲ. ಯಾಕೆಂದರೆ ಅದನ್ನು ಮನೇಲಿ ಇಟ್ಕೋಬೇಕು ಅಂದರೆ ತುಂಬ ಮಡಿ ಇರಬೇಕು ಅಂತ ಹೇಳ್ತಾರಲ್ವ, ಹಾಗಾಗಿ ನಮ್ಮ ಮನೇಲಿ ಫೋಟೋ ಇದೆ, ವಿಗ್ರಹ ಇದೆ, ಸಾಕು ಅಂದ್ಬಿಟ್ಟು ನಾನು ಮತ್ತೆ ತರ್ಸಕ್ಕೆ ಹೋಗಲಿಲ್ಲ. ನೀವು ಏನಾದರೂ ವಿಗ್ರಹ ಇಟ್ಕೊಂಡಿದ್ರೆ ಅದಕ್ಕೆ ಅಂದರೆ ಅಭಿಷೇಕ ಮಾಡೋದಾದರೆ ನಿಮ್ಮ ಮನೆಯಲ್ಲಿ ಇರುವಂತಹ ಗಂಡ್ಮಕ್ಳ ಕೈಲಿ ನೀವು ಅಭಿಷೇಕವನ್ನು ಮಾಡಿಸಿ, ಫೋಟೋ ಅಲ್ಲಿ ಮಾತ್ರ ನೀವು ಪೂಜೆಯನ್ನು ಮಾಡಿ, ಗಂಧವನ್ನು ಹಚ್ಚಿ ತುಳಸಿಯನ್ನು ಏರಿಸಿ ನೀವು ಪೂಜೆ ಮಾಡ್ಬೋದು. ಈ ರೀತಿ ಮಾಡಿದ್ರೂ ಕೂಡ ನಿಮಗೆ ಅನುಗ್ರಹ ಅನ್ನೋದು ಸಿಕ್ಕೇ ಸಿಗುತ್ತೆ. ರಾಯರ ಅನುಗ್ರಹ ಬೇಕು ಅಂತ ಪೂಜೆ ಮಾಡೋದೇನೋ ಒಳ್ಳೇದೆ, ಆದರೆ ನಮಗೆ ಗೊತ್ತಿಲ್ಲದೆ ಏನೇನೋ ಆಚರಣೆಗಳನ್ನು ಮಾಡೋದ್ರಿಂದ ಇನ್ನಷ್ಟು ಅನರ್ಥಗಳಾಗುತ್ತೆ. ಅಂದರೆ ಇನ್ನಷ್ಟು ತೊಂದರೆಗಳಿಗೆ ನಾವೇ ಸಿಕ್ಕಾಕೊಳ್ತೀವಿ. ಹಾಗಾಗಿ ನಮಗೆ ಗೊತ್ತಿದ್ದು ತಿಳ್ಕೊಂಡು ಮಾಡಿದ್ರೆ ತುಂಬಾನೇ ಒಳ್ಳೇದಾಗುತ್ತೆ. ಆ ಒಂದು ಕಷ್ಟಗಳಿಂದ ನಾವು ಪಾರಾಗ್ಬೋದು. ಇಲ್ಲಾಂದ್ರೆ ಇನ್ನಷ್ಟು ಕಷ್ಟಗಳನ್ನ ನಾವೇ ತಂದ್ಕೊಂಡಂಗೆ. ಹಾಗಾಗಿ ಗೊತ್ತಿಲ್ಲದೆ ಇರುವಂತಹ ಒಂದು ಪೂಜೆಗಳನ್ನ ಮಾಡಕ್ ಹೋಗ್ಬೇಡಿ. ಕರೆಕ್ಟಾಗಿ ತಿಳ್ಕೊಳ್ಳಿ, ಆ ಮಠದಲ್ಲಿ ಕೇಳಿ, ಅವರು ನಿಮ್ಗೆ ಹೇಳ್ಕೊಡ್ತಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ, ನೀವು ಹೆಣ್ಮಕ್ಳು ರಾಯರ ವಿಗ್ರಹಕ್ಕೆ ಅಭಿಷೇಕ ಏನಾದರೂ ಮಾಡ್ತಾ ಇದ್ರೆ ಅದನ್ನ ಮಾಡಕ್ ಹೋಗ್ಬೇಡಿ. ನಿಮ್ಗೆ ಗೊತ್ತಿಲ್ಲದೆ ಏನಾದರೂ ಮಾಡಿದ್ರೆ ಅದಕ್ಕೆ ಕ್ಷಮೆ ಅನ್ನೋದು ಖಂಡಿತವಾಗ್ಲೂ ಇರುತ್ತೆ. ಯಾಕೆಂದ್ರೆ ಗೊತ್ತಿದ್ದು ಮಾಡೋದು ಅದು ತುಂಬಾನೇ ತಪ್ಪು. ಗೊತ್ತಿಲ್ಲದೆ ಮಾಡೋದಕ್ಕೂ ದೇವರು ಕ್ಷಮಿಸ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ನಿಮ್ಗೆ ಗೊತ್ತಿಲ್ಲದೆ ಏನಾದರೂ ಇಷ್ಟು ದಿನ ರಾಯರ ವಿಗ್ರಹಕ್ಕೆ ನೀವೇನಾದ್ರು ಅಭಿಷೇಕ ಮಾಡಿದ್ರೆ ಇನ್ನು ಮುಂದೆ ಮಾಡಕ್ ಹೋಗ್ಬೇಡಿ. ಇವತ್ತಿನ ವಿಡಿಯೋಲಿ ರಾಯರ ಅನುಗ್ರಹ ಸಿಗೋದಕ್ಕೆ ಮನೇಲಿ ಯಾವ ರೀತಿ ಪೂಜೆ ಮಾಡಬೇಕು ಅಂತ ತಿಳಿಸಿಕೊಟ್ಟಿದ್ದೀನಿ. ನನಗೆ ಗೊತ್ತಿರೋಷ್ಟು ಮಾಹಿತಿನ ಇವತ್ತಿನ ವಿಡಿಯೋಲಿ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವಿಡಿಯೋಸ್ಗಳಿಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ರಾಯರ ಅನುಗ್ರಹ ಸದಾ ಎಲ್ಲರ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you for watching.